ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ನಾಳೆ ಶಿವರಾತ್ರಿ ಹಬ್ಬದ ದಿನ ನಾವು ಯಾವ ರೀತಿ ಆಚರಣೆನ ಮಾಡಬೇಕು ಮತ್ತು ನಾನು ಹೇಳೋ ಅಂಥ ಒಂದು ಪುಟ್ಟ ಉಪಾಯನ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಶಿವನ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ನೀವು ಅಂದುಕೊಂಡಿರುವಂಥ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆ ಆಗಿದ್ದರೆ ಅದು ಖಂಡಿತವಾಗ್ಲೂ ಬೇಗ ನೆರವೇರೋದಕ್ಕೆ ಅಥವಾ ನಿಮಗೆ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅಕಸ್ಮಾತು ನಿಮಗೆ ದುಡ್ಡು ಕಾಸು ವ್ಯವಹಾರದಲ್ಲಿ ನಮಗೆ ಪ್ರಗತಿ ಆಗ್ತಾ ಇಲ್ಲ, ಏನೇ ಮಾಡಿದ್ರೂ ನಮಗೆ ವ್ಯಾಪಾರ ಆಗ್ತಾ ಇಲ್ಲ ಅಂತ, ವ್ಯವಹಾರಗಳು ಸರಿಯಾಗಿ ಆಗ್ತಾ ಇಲ್ಲ, ಬರೀ ಸೋಲನ್ನು ಅನುಭವಿಸ್ತಾ ಇದ್ದೀವಿ ಅಂತ ತುಂಬ ನೊಂದ್ಕೊಂಡಿರೋ ಅಂಥವ್ರು ನಾಳೆ ದಿನ ವಿಶೇಷವಾಗಿ ನಿಮ್ಮ ಮನೆಯ ಸುತ್ತಮುತ್ತ ಯಾವುದು ಬಿಲ್ವಪತ್ರೆಯ ಮರ ಇದೆಯೋ ಆ ಬಿಲ್ವಪತ್ರೆಯ ಮರದ ಕೆಳಗಡೆ ನೀವು ವಿಶೇಷವಾಗಿ ಹನ್ನೊಂದು ಮಣ್ಣಿನ ದೀಪಗಳನ್ನು ಹಚ್ಚಿ ಬರೋದ್ರಿಂದ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಆ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಬಿಲ್ವಪತ್ರೆಯ ಮರದ ಹತ್ರ ಯಾವುದೇ ಇರ್ಬೋದು, ವಿಶೇಷವಾಗಿ ನಿಮಗೆ ಎಲ್ಲಿ ಸಿಗುತ್ತೋ ಆ ಅಲ್ಲಿ ನೀವು ನೋಡ್ಕೊಬೇಕು, ನಿಮ್ಮ ಅನುಕೂಲ ಎಲ್ಲಿದೆ ಅಂತ ಅಲ್ಲಿ ನೀವು ನೋಡಿಕೊಂಡು ವಿಶೇಷವಾಗಿ ನೀವು ಅವತ್ತಿನ ದಿನ ಹನ್ನೊಂದು ಅಂದರೆ ಒಂದು ಪುಟಾಣಿ ಪುಟಾಣಿ ಸಿಗುತ್ತೆ ಆ ಬಿಲ್ವಪತ್ರೆಗಳ ದೀಪಗಳು, ಮಣ್ಣಿನ ದೀಪಗಳು. ಆ ಮಣ್ಣಿನ ದೀಪಗಳನ್ನು ನೀವು ಎಲ್ಲಿ ಸಿಗುತ್ತೋ ನೋಡಿ ಅಂಥ ದೀಪಗಳನ್ನು ನೀವು ತಗೊಂಡು ನೀವು ಹೇಳ್ಕೊಬೇಕಾಗಿರೋ ಮಂತ್ರ ಬಂದು ಅಂದರೆ ಒಂದು ಅಡಿಕೆ ಪಟ್ಟಿ ಎಲೆನ ತೊಗೊಬೇಕಾಗುತ್ತೆ. ಆ ಅಡಿಕೆ ಪಟ್ಟಿಯ ಎಲೆಯ ಮೇಲೆ ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಬಿಲ್ವಪತ್ರೆಗಳನ್ನು ನೀವು ಹಾಕ್ಬೋದು. ಅದರ ಜೊತೆಗೆ ನೀವು ಪುಟಾಣಿ ಪುಟಾಣಿದು ಹನ್ನೊಂದು ದೀಪಗಳಿಗೆ ತುಪ್ಪನ ಹಾಕಿ ಬತ್ತಿಗಳನ್ನು ಹಾಕಿ ನೀವು ದೀಪ ಹಚ್ಬೋದು. ಆಗ ದೀಪ ಹಚ್ಚೋಂಥ ಸಂದರ್ಭದಲ್ಲಿ ಹೇಳ್ಕೊಳ್ಬೇಕಾಗಿರೋ ಮಂತ್ರಗಳು ಬಂದು ನೋಡಿ ಈ ರೀತಿ ಇದೆ. ಓಂ ಶಿವಾಯ ನಮಃ, ಓಂ ಸರ್ವಾತ್ಮನೇ ನಮಃ, ಓಂ ತ್ರಿನೇತ್ರಾಯ ನಮಃ, ಓಂ ಹರಾಯ ನಮಃ. ಈ ಮಂತ್ರನ ನೀವು ಕ್ರಮವಾಗಿ ಪಠಿಸುತ್ತಾ ಹೋಗಿ ಭಕ್ತಿಯಿಂದ ಶಿವನಿಗೆ ಬಿಲ್ವಪತ್ರೆನೂ ಕೂಡ ಅರ್ಪಿಸೋದ್ರಿಂದ, ಅಂದರೆ ಶಿವನ ದೇವಸ್ಥಾನದ ಮುಂದೆ ಇರುವಂಥ ಶಿವನಿಗಾದ್ರೂ ಆರತಿನ ನೀವು ಬೆಳಗ್ಗೆ ಅದಾದಮೇಲೆ ಬಿಲ್ವಪತ್ರೆಯ ಮರದ ಕೆಳಗಡೆ ನೀವು ಶಿವರಿಗೆ ಶಿವ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ಅಲ್ಲಿ ಬಿಲ್ವಪತ್ರೆನ ನೀವು ಅರ್ಪಿಸಿ ಓಂ ಈಶನಾಯ ನಮಃ, ಓಂ ಅನಂತ ಧರ್ಮಾಯ ನಮಃ, ಓಂ ಜ್ಞಾನಭೂತಾಯ ನಮಃ ಎಂದು ನೀವು ಹೇಳಿ ಪ್ರಾರ್ಥನೆ ಮಾಡಿ ಹನ್ನೊಂದು ಮಣ್ಣಿನ ದೀಪಗಳನ್ನು ನೀವು ಹಚ್ಚಿ ಬರೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ನಾಳೆ ದಿನ ಆ ಬಿಲ್ವಪತ್ರೆಯ ಮರದಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ವೃಕ್ಷ ರಾಜರಾಗಿ ಶಿವ ಇರ್ತಾರೆ, ಪಾರ್ವತಿ ಇರ್ತಾರೆ, ಗಣೇಶ ಇರ್ತಾರೆ. ಅಂಥ ಮರದ ಕೆಳಗಡೆ ಯಾರು ನಾಳೆ ದಿನ ವಿಶೇಷವಾಗಿ ಬಡವನು ಕೂಡ ಶ್ರೀಮಂತನಾಗುವಂಥ ಯೋಗ ಪ್ರಾಪ್ತಿಯಾಗಿರುತ್ತೆ. ಆ ಮರಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾಳೆ ದಿನ ನೀವು ಎಲ್ಲೇ ಇರಲಿ, ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಬಿಲ್ವಪತ್ರೆಯ ಹತ್ರ, ಅದರಲ್ಲೂ ನೀವು ಗೋಧೂಳಿ ಸಮಯದಲ್ಲಂತೂ ಹಚ್ಚಿದ್ರೆ, ಇಲ್ಲ ನಾಳೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಹಚ್ಚಿದ್ರೆ, ಅಂದರೆ ಬೆಳಗಿನ ಜಾವ, ನಾಳೆ ಬೆಳಗಿನ ಜಾವ ಹಚ್ಬೋದು. ಇಲ್ಲ ಅಂದರೆ ನಾಳೆ ಗೋಧೂಳಿ ಸಮಯದಲ್ಲಿ ಅಥವಾ ರಾತ್ರಿ ಜಾಗರಣೆ ಸಮಯದಲ್ಲಂತೂ ನೀವು ವಿಶೇಷವಾಗಿ ಹಚ್ಚಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆದರೆ ಮರಗಳ ಹತ್ರ ಹೋಗುವಾಗ ಮರಗಳ ಹತ್ರ ರಾತ್ರಿ ಹೊತ್ತು ನಾವು ತೊಂದರೆನ ಕೊಡಬಾರ್ದು. ಯಾವುದೇ ಒಂದು ಪ್ರಾಣಿ ಪಕ್ಷಿಗಳಿಗೆ ರಾತ್ರಿ ಸಮಯದಲ್ಲಿ ನಾವು ತೊಂದರೆ ಕೊಟ್ಟಾಗ ಅದು ಶಾಪ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವೇನು ಮಾಡಬೇಕು, ಗೋಧೂಳಿ ಸಮಯದಲ್ಲಿ ಅಂದರೆ ಸಂಜೆ ಐದೂವರೆಯಿಂದ ಆರೂವರೆ ಅಷ್ಟರಲ್ಲಿ ನೀವು ಬಿಲ್ವಪತ್ರೆಯ ಮರದ ಹತ್ರ ಹೋಗ್ಬಿಟ್ಟು ನೀವು ಹನ್ನೊಂದು ಮಣ್ಣಿನ ದೀಪಗಳನ್ನು ಹಚ್ಚಿ ಬರೋದ್ರಿಂದ ನಿಮ್ಮದು ಯಾವುದೇ ಕೆಲಸ ಇರ್ಬೋದು, ಮದುವೆ ವಿಳಂಬ ಇರ್ಬೋದು, ಸಂತಾನ ವಿಳಂಬ ಇರ್ಬೋದು, ಉದ್ಯೋಗದಲ್ಲಿ ಪ್ರಾಬ್ಲಮ್ ಇರ್ಬೋದು, ಕೋರ್ಟು ಕಚೇರಿ ಕೆಲಸಗಳಿರ್ಬೋದು, ಅಥವಾ ಪ್ರೀತಿ ಪ್ರೇಮದಲ್ಲಿ ತಾಪತ್ರೆಗಳಿರ್ಬೋದು, ಅಥವಾ ನಿಮಗೆ ಯಾವ್ಯಾವ ರೀತಿ ಸಮಸ್ಯೆ ಇದೆಯೋ ಆ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂದರೆ ನಾಳೆ ದಿನ ವಿಶೇಷವಾಗಿ ನೀವು ಆ ಬಿಲ್ವಪತ್ರೆಯ ಮರದ ಹತ್ರ ನೀವು ಮಣ್ಣಿನ ದೀಪ ಹಚ್ಚಬೇಕಾಗುತ್ತೆ. ಅದರಲ್ಲೂ ನಾಳೆ ದಿನ ನಿಮಗೆ ತುಂಬ ಕಷ್ಟ ಅಂದರೆ ಬಡವ ಕೂಡ ಶ್ರೀಮಂತನಾಗಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಆ ಬಿಲ್ವಪತ್ರೆಯ ದೀಪ ಹಚ್ಚೋದ್ರ ಜೊತೆಗೆ ಹಾಲಿನಿಂದ ಮಾಡಿದಂಥ ಪಾಯಸನ ನೀವು ತಗೊಂಡೋಗಿ ಅಲ್ಲಿ ಯಾರಾದರೂ ಭಕ್ತಾದಿಗಳಿದ್ದರೆ, ಯಾರಾದರೂ ಭಿಕ್ಷುಕರಿದ್ದರೆ ಅಂಥವ್ರಿಗೆ ನೀವು ಅದನ್ನು ಹಂಚಿ ಬರೋದ್ರಿಂದ ಬಡವ ಕೂಡ ಶ್ರೀಮಂತನಾಗುವಂಥ ಯೋಗ ಕೂಡಿ ಬಂದ್ಬಿಡ್ಬೋದು. ಅದು ನಿಮ್ಮ ಅದೃಷ್ಟದ ಮೇಲೆ ಬಿಟ್ಟಿದ್ದು. ಆದರೆ ಆ ಮರದ ಕೆಳಗಡೆ ನೈವೇದ್ಯ ಸ್ವೀಕರಿಸೋವಂಥದ್ದು ಇರ್ಬೋದು, ಅಥವಾ ನೈವೇದ್ಯನ ನೀವು ದಾನ ಮಾಡೋ ಅಂಥದ್ದಿದ್ರೂ ಕೂಡ ಕುಚೇಲ ಕೂಡ ಕುಬೇರನಾಗೋ ಯೋಗ ಪ್ರಾಪ್ತಿ ಆಗುತ್ತೆ. ಆ ರೀತಿ ಇರುತ್ತೆ ಆ ಯೋಗ ಶಿವ. ಅವತ್ತಿನ ದಿನ ನಾವು ಯಾರು ಮನಸ್ಸಿಂದ ನಮ್ಮ ಕಷ್ಟಗಳನ್ನು ಹೇಳ್ಕೊತೀವೋ ಆ ಕಷ್ಟಗಳು ಅತಿ ಶೀಘ್ರವಾಗಿ ನೆರವೇರೋದಕ್ಕೆ ಶಿವನ ಅನುಗ್ರಹ ತುಂಬಾ ಅನುಕೂಲವಾಗಿರೋಂಥ ಸಮಯ ಆಗಿರುತ್ತೆ. ಖಂಡಿತವಾಗ್ಲೂ ನಾಳೆ ದಿನ ತಪ್ಪದೆ ನೀವು ಮಣ್ಣಿನ ದೀಪಗಳನ್ನು ಹಚ್ಚಿ.
ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆ ಮಾಡ್ಕೊಬೇಕು, ನಾವು ಕೂಡ ಜೀವನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ಬೆಳವಣಿಗೆ ಆಗಬೇಕು, ನಮಗೂ ದುಡ್ಡು ಕಾಸು ಅನ್ನೋದು ನಮಗೆ ಬರಬೇಕು ಅನ್ನೋ ಮನಸ್ಸಿರೋವಂಥವ್ರು ನಾನು ಹೇಳಿದಂಥ ಈ ಪುಟ್ಟ ಉಪಾಯನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.